ನಮಸ್ಕಾರ, ಅಖಾಡ ಬಿಗ್ ಫೈಟ್ ವಿಶೇಷ ಡಿಬೇಟ್ಗೆ ಸ್ವಾಗತ. ನಾನು ಪ್ರಭು. ಸಿದ್ದರಾಮಯ್ಯನವರ ಪುತ್ರ yathindra siddaramaiah ಏನಿದ್ದಾರೆ, MLC, ತಮ್ಮ ತಂದೆಯವರನ್ನ ಹೊಗಳುವ ಭರದಲ್ಲಿ ಅಭಿಮಾನ ಓಕೆ, ತಂದೆ ಅನ್ನುವಂಥ ಗೌರವ ಪ್ರೀತಿ ಓಕೆ, ಆದರೆ ಆ ಹೋಲಿಕೆ ಇದೆ ಅಲ್ವಾ, ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರು ಅಥವಾ ಅವ್ರಿಗಿಂತ ಜಾಸ್ತಿನೇ ಅಥವಾ ಅವರು ಸರಿಸಮಾನವಾಗಿಯೇ ನಮ್ಮ ತಂದೆಯವರ ನೇತೃತ್ವದ ಸರ್ಕಾರದಲ್ಲಿ ಅಥವಾ ಸಿದ್ದರಾಮಯ್ಯನವರೇ ಮೈಸೂರಿಗೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟಿದ್ದಾರೆ. ಈ ಸ್ಟೇಟ್ಮೆಂಟ್ ಇದೆ ಅಲ್ವಾ, ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನು ಉಂಟು ಮಾಡಿದೆ. ಅವ್ರು ಕೊಟ್ಟಂಥ ಆ ಸ್ಫೋಟಕ ಹೇಳಿಕೆ ಇದೆ ಅಲ್ವಾ, ಜ್ವಾಲಾಮುಖಿಯಾಗಿ ಹೊತ್ತು ಉರಿತಾ ಇದೆ. ಬಿಜೆಪಿಯವರಂತೂ ಬಿಡ್ತಾನೆ ಇಲ್ಲ. ಹಾಸ್ಯಾಸ್ಪದ ಹೇಳಿಕೆ ಇದು. ಎಲ್ಲಿಯ ನಾಲ್ವಡಿ ಕೃಷ್ಣರಾಜ ಒಡೆಯವರು, ಎಲ್ಲಿ ಸಿದ್ದರಾಮಯ್ಯನವರು ಅಂತ ಕಾಲೆಳಿತಾ ಇದ್ದಾರೆ. ಇನ್ನು ಕಾಂಗ್ರೆಸ್ನವರು ಕೂಡ ಕೆಲವರು ಇದಕ್ಕೆ ಸಮರ್ಥನೆಯನ್ನು ಕೊಡ್ತಾ ಇದ್ದಾರೆ. ಹೋಲಿಕೆ ಮಾಡೋದ್ರಲ್ಲಿ ತಪ್ಪೇನಿದೆ, ಆರೋಗ್ಯಕರವಾಗಿ ನಾವು ಚರ್ಚೆಯನ್ನು ಮಾಡಬೇಕಾಗತ್ತೆ ಅಭಿವೃದ್ಧಿ ಅಂತ ಬಂದಾಗ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈಗ ಒಡೆಯರವರನ್ನ ಅಪಚಾರ ಮಾಡಿಬಿಟ್ರೆ ಹಾಗಾದ್ರೆ ಯತೀಂದ್ರ ಸಿದ್ದರಾಮಯ್ಯನವರು, ಇದು ಅಭಿಮಾನನ ಅಥವಾ ದುರಭಿಮಾನ ಅಂತ ನಾವೇನು ಹೇಳ್ತೀವಿ, ಅಂಧಾಭಿಮಾನನ? ಈ ರೀತಿಯಾಗಿ ಮೈಸೂರಿನ ಜನರಿಗೆ ಮತ್ತು ರಾಜಮನೆತನಕ್ಕೆ ಅಗೌರವವನ್ನು ತಂದುಬಿಟ್ರಾ ಅಂಥೇಳಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತು ಮೈಸೂರಿನ ಜನರು ಕೂಡ ಆಕ್ರೋಶದ ಮಾತುಗಳನ್ನು ಆಡ್ತಾ ಇದ್ದಾರೆ. ಕೆಲವರು ಹೊಗಳ್ತಾ ಇದ್ದಾರೆ, ಇಲ್ಲ ಸಿದ್ದರಾಮಯ್ಯನವರು ಕೂಡ ಗ್ಯಾರಂಟಿ ಯೋಜನೆಗಳ ಮೂಲಕ ನಮ್ಮ ಬಾಳಿಗೆ ಬೆಳಕಾಗಿದ್ದಾರೆ, ಈ ರೀತಿ ಹೊಗಳುವಂತಹ ಕೆಲಸಗಳು ಕೂಡ ಕೆಲವರಿಂದ ಆಗ್ತಾ ಇದೆ. ಇಲ್ಲಿ ವರ್ಸಸ್ ನಾವು ಅಂತ ಹೇಳ್ತಾ ಇಲ್ಲ, ಯಾರು ಶ್ರೇಷ್ಠರು ಅನ್ನೋದನ್ನು ಕೂಡ ನಾವು ಹೇಳ್ತಾ ಇಲ್ಲ. ಆದರೆ ಇಲ್ಲಿ ನಮಗೆ ಗೊತ್ತಾಗಬೇಕಾಗಿರೋದು, ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿರೋದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮೈಸೂರಿಗೆ ಕೊಟ್ಟಂತಹ ಕೊಡುಗೆಗಳೇನು, ಸಿದ್ದರಾಮಯ್ಯನವರು ಕೊಟ್ಟಂತಹ ಕೊಡುಗೆಗಳೇನು, ಎಷ್ಟು ಅನುದಾನ ಕೊಟ್ಟರು, ಎಷ್ಟು ಮೀಸಲಿಟ್ಟಿದ್ದಾರೆ, ಏನೇನು ತಂದಿದ್ದಾರೆ. 1902ರಿಂದ 1940 ನವ ಕರ್ನಾಟಕದ ಸುವರ್ಣ ಯುಗ ಅಂತ ಕರೀತಾರೆ, ರಾಜರ್ಷಿ ಅಂತ ಕರೀತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರನ್ನ. ಅವ್ರು ಕೊಟ್ಟಂತಹ ಕೊಡುಗೆಗಳು ಸಾಕಷ್ಟಿದಾವೆ. ಅದು ಈ ಬಸವಿ ಪದ್ಧತಿ ಆಗಿರ್ಬೋದು, ಅದರ ಜೊತೆಗೆ ದೇವದಾಸಿ ಪದ್ಧತಿ ಇರ್ಬೋದು, ಅಲ್ಲಿಂದ ಹಿಡಿದು ಕಾಲೇಜುಗಳಾಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಸಾಮಾಜಿಕ ಸುಧಾರಣೆಗಳು, ಜಲಾಶಯಗಳು, ಜೊತೆಗೆ ಸಮಾಜವನ್ನು ಬದಲು ಮಾಡಿದಂತಹ ಒಬ್ಬ ಶ್ರೇಷ್ಠ ದೊರೆ ಅಂತ ಹೇಳಿ ನಾಲ್ವಡಿ ಅವ್ರನ್ನ ಕರೀತಾರೆ. ಹಾಗಾಗಿನೇ ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ, ನಾವು ಇತಿಹಾಸದಲ್ಲಿ ಅದರ ಬಗ್ಗೆ ಓದಿ ತಿಳ್ಕೊಂಡಿದ್ದೇವೆ. ಇದೆಲ್ಲದರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಬಿಜೆಪಿ ವಕ್ತಾರಾಗಿರುವಂಥ ಅಶೋಕ್ ಗೌಡರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಂಗ್ರೆಸ್ ವಕ್ತಾರರಾಗಿರುವಂತಹ ಕಶ್ಯಪ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ತಮಗೂ ಕೂಡ ಸ್ವಾಗತ ಕಾರ್ಯಕ್ರಮಕ್ಕೆ. ಇನ್ನು ಮೈಸೂರಿನಿಂದ ಇತಿಹಾಸ ತಜ್ಞರಾಗಿರುವಂತಹ ಪ್ರೊಫೆಸರ್ ನಂಜರಾಜ್ ಅರಸ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸ್ವಾಮಿ.
ಸರ್, ನಿಮ್ಮಿಂದ ಆರಂಭ ಮಾಡ್ತಾ ಇದ್ದೀನಿ ಸರ್ ಈಗ, ಯಾಕಂದ್ರೆ ಬಹಳ ಕುತೂಹಲ ಇದೆ.
ಹಲೋ
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆ ನಿಮಗೆ ಬಹಳಷ್ಟು ಗೊತ್ತಿರುತ್ತೆ. ಅದರಲ್ಲೂ ಸಿದ್ದರಾಮಯ್ಯನವರಿಗೆ ಹೋಲಿಕೆ ಮಾಡಿಬಿಟ್ಟಿದ್ದಾರೆ ಯತೀಂದ್ರ ಅವರು. ಈ ನಾಲ್ವಡಿ ಕೃಷ್ಣರಾಜ ಅವರಿಗಿಂತ ನಮ್ಮ ತಂದೆಯವರೇ ಮೈಸೂರಿಗೆ ಜಾಸ್ತಿ ಕೊಡುಗೆ ಕೊಟ್ಟಿದ್ದಾರೆ ಅಂತ. ಹಾಗಾಗಿ ಅದನ್ನ ನಿಮ್ಮ ಬಾಯಿಂದ ಕೇಳಬೇಕು, ಇಲ್ಲಿ ನಾಲ್ವಡಿ ಕೃಷ್ಣರಾಜ ಅವರ ಕೊಡುಗೆ ಮೈಸೂರಿಗೆ ಜಾಸ್ತಿನಾ ಅಥವಾ ಸಿದ್ದರಾಮಯ್ಯರು ಜಾಸ್ತಿನಾ ಅಂತ.
ಸ್ವಾಮಿ, ಈಗ ಹಲೋ ಹಲೋ
ಸರ್ ಕೇಳಿಸ್ತಾ ಇದೆ? ಸರ್ ಕೇಳಿಸ್ತಾ ಇದೆ?
ಕೇಳ್ತಾ ಇದೆಯಾ?
ಹೌದು ಹೌದು.
ನಮ್ಮನೆಗೆ ನಾನು ತರಿಸ್ತಾ ಇರೋದು. ಹಲೋ
ಸರ್ ಹೇಳಿ ಸರ್, ಹೇಳಿ ಸರ್.
ಬೇರೆ ಪೇಪರ್ ಸರ್, ಬೇರೆ ಪೇಪರ್ಗಳಲ್ಲಿ ಏನು ಬಂದಿದೆ ನನಗೆ ಗೊತ್ತಿಲ್ಲ.
ಓಕೆ.
ಈಗ ನನ್ನ ಮನೆಗೆ ನಾನು ತರಿಸೋದು ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯನ್ನು.
ಓಕೆ.
ಅಲ್ಲಿ ಏನು ಹೇಳ್ತಾರೆ ಅವರು, ಸಾಧನಾ ಸಮಾವೇಶದಲ್ಲಿ Doctor Yathindra said Siddaramaiah is only second to Maharaja Nalvadi Krishnaraja Wadiyar in allocating funds for the development of Mysuru.
ಹಾಂ. Okay. Okay. Okay.
ಇವನು ಹಾಕಿರೋದು ಇಷ್ಟು. This is the achievement tally, thus the achievement tally was required.
Okay.
ನಾಲ್ವಡಿಯವರ ನಂತರ ಇವರೇ ಎರಡನೆಯವರು ಮೈಸೂರಿಗೆ ಹೆಚ್ಚಿಗೆ ಫಂಡ್ ಕೊಟ್ಟಿರೋರು ಅಂತ ಅವ್ರು ಹೇಳ್ತಾರೆ.
ಓಕೆ.
ನಾಲ್ವಡಿಯವ್ರ ಜೊತೆ ಅವನು ಕಂಪೇರ್ ಮಾಡೋದು ಹೇಗೆ? ಫಂಡ್ ಕೊಡೋದ್ರಲ್ಲಿ ಮಹಾರಾಜರ ನಂತರದ ವ್ಯಕ್ತಿ ಇವರು ಮೈಸೂರಿಗೆ ಹೆಚ್ಚಿಗೆ ಅಲಾಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಓಕೆ.
ಅದು ಇದರಲ್ಲಿ ನನಗೇನು ತಪ್ಪು ಕಾಣೋಲ್ಲ.
ಎಸ್.
ಹೆರಾಲ್ಡಲ್ಲಿ, ಯಾಕೆ ನಾನು ಓದಿರೋದು ಹೆರಾಲ್ಡು, ನಮ್ಮ ಮನೆಗೆ ಬರೋದು ಹೆರಾಲ್ಡ್ ಒಂದೇ, ಆ ಲೈನೇ ಓದ್ತಾ ಇದ್ದೀನಿ.
ಓಕೆ.
ಬೇರೆಯವ್ರು ಏನು ಹಾಕಿದ್ದಾರೆ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಕಮೆಂಟ್ ಮಾಡೋಲ್ಲ.
ಓಕೆ.
ಇಷ್ಟು.
ಅಲ್ಲ, ಬಟ್ ಸಾಧನೆಗಳು ಸರ್, ಸಾಧನೆಗಳು ನಾಲ್ವಡಿ ಕೃಷ್ಣರಾಜ ಅವರ ಸಾಧನೆಗಳು ಮತ್ತು ತಾವು ಕಂಡ ಹಾಗೆ ಮೈಸೂರಿನ ಅಭಿವೃದ್ಧಿ ಸರ್ ಸಿದ್ದರಾಮಯ್ಯರ ಅವಧಿಯಲ್ಲಿ.
ಇದೇನು ಹೇಳಿ ನಾನು? ಅಲ್ಲ, ಇವರು ಅಲ್ಲ, ಹೆರಾಲ್ಡಲ್ಲಿರೋದು ಹಣ ಬಿಡುಗಡೆ ಮಾಡೋದ್ರಲ್ಲಿ ಮೈಸೂರಿಗೆ ನಾಲ್ವಡಿಯವ್ರು ಬಿಟ್ಟರೆ ಸಿದ್ದರಾಮಯ್ಯನವರು ಹೆಚ್ಚಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಓಕೆ. ಹಾಂ, ಹೌದು. ಹ್ಮ್ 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 ಹ್ಮ್
ಅವ್ರ ಡೆವಲಪ್ಮೆಂಟ್ ಇದೆಯಾ? ಏನೂ ಇಲ್ಲ.
ಹ್ಮ್
ಇವ್ರು ಹೇಳೋದಲ್ಲ,
ಹ್ಮ್
ಸತ್ಯ ಏನು ಅಂತ ಕೇಳಿ historian ಅವರು.
Siddaramaiah is only second to
ಹ್ಮ್
ಅವರು ಪೇಪರಲ್ಲಿ ಓದಬಾರ್ದು.
Maharaja Nalvadi Krishnaraja Wadiyar in Funds for the development of Mysore.
Nanjaraja ಅರಸರು paper ಓದೋದು ಬಿಟ್ಟು ಸತ್ಯ Swami, ತಾವು ಇತಿಹಾಸಕಾರರು, ತಾವು ಮಹಾರಾಜರ ಬಗ್ಗೆ ತಿಳ್ಕೊಂಡಿರೋ.
ಈಗ ಹೇಳಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಸರ್, BJP ವಕ್ತಾರರು ಕೇಳ್ತಾ ಇದ್ದಾರೆ, BJP ವಕ್ತಾರರು ಕೇಳ್ತಾ ಇದ್ದಾರೆ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ತಾವು ಈ ರೀತಿ ಮಾತಾಡಬಾರ್ದು. ತಾವು ಹಿಸ್ಟಾರಿಯನ್ ಇದ್ದೀರಾ, ಫ್ಯಾಕ್ಟ್ ಏನು ಅಂತ ಅಂದ್ಬಿಟ್ಟು ಹೇಳಿ, ಆಯ್ತಾ? ಯಾವುದು ಸತ್ಯ ಅಂತ ಅಂದ್ಬಿಟ್ಟು ಹೇಳಿ. ಯಾವುದೋ ಡೆಕ್ಕನ್ ಹೆರಾಲ್ಡ್ ಕೊಟ್ಟಿದ್ದಾರೆ, ಅದ್ರಲ್ಲಿ ಕೊಟ್ಟಿದ್ದಾರೆ. ತಾವು ಹಿಸ್ಟಾರಿಯನ್ ಆಗಿ ಮಾತಾಡಬೇಡಿ. ತಾವು ತಿಳ್ಕೊಂಡಿರೋರು, ತಾವು ಇತಿಹಾಸಕಾರರು, ತಾವು ತಜ್ಞರು. ಅದರಿಂದಾಗಿ ಫ್ಯಾಕ್ಟ್ ಏನು ಇದೆ ಮಾತಾಡಿ. ಡೆಕ್ಕನ್ ಹೆರಾಲ್ಡಲ್ಲಿ ಇರೋದನ್ನ ಓದ್ತೀನಿ ಅಂತಂದ್ರೆ ಅದನ್ನ ಓದೋದಕ್ಕೆ ಆ 7ನೇ ಕ್ಲಾಸ್ ಮಗು ಸಾಕು.
ಸರ್, ಈಗ ಅಲ್ಲ, ಏಳನೇ ಅಲ್ಲ, ಅಲ್ರಿ, ಯಾವುದ್ರ ಮೇಲೆ ಮಾತಾಡಬೇಕು ನಾವು?
ಫ್ಯಾಕ್ಟ್ ಹೇಳಿ,
ಸರ್, ಈಗ
ನೀವು ಹೇಳೋದು
ಫ್ಯಾಕ್ಟ್ ಹೇಳಿ,
ನಾಲ್ವಡಿ ಕೃಷ್ಣರಾಜ
ಇನ್ನೊಬ್ರು ಹೇಳೋದು ವಿಷಯ.
ಫ್ಯಾಕ್ಟ್ ಹೇಳಿ.
ಒಡೆಯರವರ ಕೊಡುಗೆಗಳು
ಮಹಾರಾಜರು ಜಾಸ್ತಿ ಕೊಟ್ರಾ ಇಲ್ಲ siddaramaiah ಜಾಸ್ತಿ ಕೊಟ್ರಾ ಅಂತ?
ಕೊಡುಗೆಗಳು ಸರ್, ಕೊಡುಗೆಗಳು ಇಲ್ಲಿ.